ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೇವಲ ಈ ಮೂರು ಬಟ್ಟೆ ತುಣುಕುಗಳನ್ನ ಯೂಸ್ ಮಾಡಿಕೊಂಡು ಕೇವಲ ಐದು ನಿಮಿಷದಲ್ಲಿ ಒಂದು ಪ್ರಾಡಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಅಳತೆ ಬಗ್ಗೆ ಹೇಳೋದಾದರೆ ಈ ಎರಡು ಸ್ಮಾಲ್ ಪೀಸ್ ಏನಿದೆ ಅಲ್ವಾ, ಇದು ಅಗಲಕ್ಕೆ ಮೂರು ಇಂಚು, ಉದ್ದಕ್ಕೆ ನಾಲ್ಕು ಇಂಚು ತೊಗೊಂಡಿದ್ದೀನಿ. ಓಕೆ, ಆ್ಯಂಡ್ ಇಲ್ಲೊಂದು ಆಯತಾಕಾರದ ಒಂದು ಬಟ್ಟೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆ್ಯಂಡ್ ಈ ಬಟ್ಟೆ ನಾರ್ಮಲಿ ಇದು ಕಾಟನ್ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಸೈಜ್ ಬಗ್ಗೆ ನಾನು ಹೇಳೋದಾದರೆ ಇಲ್ಲಿ ಅಗಲಕ್ಕೆ ನಾವು ಇಲ್ಲಿ ಇಪ್ಪತ್ತೈದು ಇಂಚು ತೊಗೊಂಡಿದ್ದೀನಿ ಆ್ಯಂಡ್ ಉದ್ದಕ್ಕೆ ಐದೂವರೆ ಇಂಚು ತೊಗೊಂಡಿದ್ದೀನಿ. ಓಕೆ, ಇವಾಗ ಇದನ್ನು ಕಟ್ ಮಾಡೋಣ. ತುಂಬ ಈಸಿ ಇರುತ್ತೆ ಆ್ಯಂಡ್ ಇದನ್ನು ಸೆಲ್ ಮಾಡೋದು ತುಂಬಾ ಈಸಿ, ತುಂಬ ಜನ ತೊಗೋತಾರೆ ಕೂಡ. ಸೊ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಬಟ್ಟೆ ಬಗ್ಗೆ ನಾನು ಇಲ್ಲಿ ಹೇಳಿದರೆ ಬಟ್ಟೆ ಕಾಟನ್ ಬಟ್ಟೆನೇ ತೊಗೊಳ್ಳಿ ಅಥವಾ ಸಿಲ್ಕ್ ಬಟ್ಟೆ ತೊಗೋಬೋದು, ಓಕೆ, ಅಥವಾ ಶೈನಿಂಗ್ ಬಟ್ಟೆ ತೊಗೋಬೋದು ಅಥವಾ ನೀವು ಸಿಂಥೆಟಿಕ್ ಬಟ್ಟೆ ತೊಗೋಬೋದು. ಬಟ್ ಆದರೆ ಬಟ್ಟೆ ಸ್ವಲ್ಪ ಸ್ಟಿಪ್ಪಾಗಿರಬೇಕು, ಯಾಕಂದರೆ ಹೊಲಿಗೆ ಹಾಕುವಾಗ ಹೊಲಿಗೆ ಸರಿಯಾಗಿ ಬರಬೇಕು, ಆ ರೀತಿ ನೋಡ್ಕೊಳ್ಳಿ. ನಾನಿಲ್ಲಿ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಕಾಟನ್ ಬಟ್ಟೆಯಿಂದಲೇ ನೀವು ಒಂದು ಸಾರಿ ಪ್ರಾಕ್ಟೀಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಆ್ಯಂಡ್ ಇದು ಇವಾಗ ತುಂಬಾ ಬೇಡಿಕೆ ಇದೆ, ಎಲ್ಲರೂ ಯೂಸ್ ಮಾಡ್ತಾರೆ ಇದನ್ನು. ಆ್ಯಂಡ್ ಇವಾಗ ಕೂಡ ಹಬ್ಬ ಅಥವಾ ಫೆಸ್ಟಿವಲ್ಸ್ ಬಂದಾಗ ಇದನ್ನು ತುಂಬ ಜನ ಖರೀದಿ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಇದು ಇವಾಗ ನೀವು ಆಲ್ ಸೀಸನ್ ಅಂದರೆ ವರ್ಷದಲ್ಲಿ ಎಲ್ಲ ತಿಂಗಳು ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇದನ್ನು ಕೂಡ ನಾವು ನೆಕ್ಸ್ಟ್ ಒಂದು ನಮ್ಮ ಬ್ರ್ಯಾಂಡಲ್ಲಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆದರೆ ಸ್ವಲ್ಪ ಸಮಯ ಅಷ್ಟೊಂದು ಸಿಗ್ತಾ ಇಲ್ಲ ಅಂತ ಹೀಗಾಗಿ ನಾವು ಅದನ್ನು ಇನ್ನೂ ಸ್ಟಾರ್ಟ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ನಾನು ಒಂದು ಎರಡು ಸಣ್ಣ ಪೀಸ್ ಹೇಳಿದ್ನಲ್ವಾ, ಅಗಲಕ್ಕೆ ಮೂರು ಇಂಚು ಉದ್ದಕ್ಕೆ ನಾಲ್ಕೂವರೆ ಇಂಚ್ ಅಂತ, ಅದನ್ನು ಕೂಡ ಇವಾಗ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಇದರಿಂದ ನಿಮ್ಗೆ ಪ್ರಾಕ್ಟಿಕಲಿ ಗೊತ್ತಾಗುತ್ತೆ ಯಾವ ರೀತಿ ನಾನು ಕಟ್ ಮಾಡಿ ಪೀಸಸ್ಗಳನ್ನ ಸಪ್ರೇಟ್ ಮಾಡ್ತಾ ಇದ್ದೀನಿ ಅಂತ. ಸೈಜ್ ಮೊದಲೇ ಹೇಳಿದ್ದೀನಿ ನಾನು ಏನು ತೊಗೋತಾ ಇದ್ದೀನಿ ಅಂತ. ಆ್ಯಂಡ್ ಸೇಮ್ ಅದೇ ಪೀಸನ್ನು ಇದ್ರ ಮೇಲಿಟ್ಟು ಮತ್ತೆ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಜಸ್ಟ್ ಮೂರು ಪೀಸ್ ಬೇಕಾಗುತ್ತೆ ಇದನ್ನು ಮಾಡೋದಕ್ಕೆ. ಆ್ಯಂಡ್ ಸ್ವಲ್ಪ ನೋಡ್ತಾ ನೋಡ್ತಾ ನೀವು ಹೋದ್ರಿ ಅಂತಂದರೆ ನಿಮಗೆಲ್ಲ ಒಂದು ಐಡಿಯಾ ಬರುತ್ತೆ. ಮನೇಲಿ ಒಂದು ಬಿಟ್ಟು ಎರಡು ಸಾರಿ ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ಅದೇ ಮೂರು ತುಂಡುಗಳನ್ನ ನಾನಿವಾಗ ಕಟ್ ಮಾಡಿ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡೋಣ ಅಂದರೆ ಫಸ್ಟಿಗೆ ಈ ಎರಡು ಪೀಸ್ಗಳನ್ನ ಯೂಸ್ ಮಾಡಿಕೊಂಡು ಮೊದಲು ನಾವೊಂದು ಬೆಲ್ಟ್ ಥರ ಹೊಲಿಬೇಕಾಗುತ್ತೆ. ಬೆಲ್ಟ್ ಅಂದರೆ ಅಂತ ನಾನು ತೋರಿಸ್ತೀನಿ ಯಾವ ರೀತಿ ಹೊಲಿಬೇಕು ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದು, ಜಸ್ಟ್ ಫೋಲ್ಡ್ ಮಾಡಬೇಕಾಗುತ್ತೆ. ಆ್ಯಂಡ್ ಇದು ಲೆಂತ್ ಹೇಳಿದ್ನಲ್ವ ಕಟ್ ಮಾಡಿ ಇಟ್ಕೊಂಡಿರೋದು, ಇದು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡು ಸಿಂಪಲ್ ಒಂದು ಉದ್ದ ಅಗಲಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಆ್ಯಂಡ್ ಜಾಸ್ತಿ ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇದು ವರ್ಷದ ಹನ್ನೆರಡು ತಿಂಗಳು ಈ ಬಿಸ್ನೆಸ್ ನಡೆಯುತ್ತೆ ನಿಮ್ಮದು. ಓಕೆ, ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಸಣ್ಣ ಪೀಸ್ ಏನು ತೊಗೊಂಡಿದ್ವಲ್ವ, ಜಸ್ಟ್ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು ಒಂದು ಕಾರ್ನರಿಂದ. ಆ್ಯಂಡ್ ಇನ್ನೊಂದು ಕಾರ್ನರಿಂದ ಕೂಡ ಈ ರೀತಿ ಫೋಲ್ಡ್ ಮಾಡಿ ಮಧ್ಯದಲ್ಲಿ ಇನ್ನೊಂದು ಸರಿ ಫೋಲ್ಡ್ ಮಾಡಿ ನಂತರ ನಾನು ಇದರಲ್ಲಿ ಒಂದು ಸ್ಟಿಚಸ್ನ ಹಾಕ್ತೀನಿ. ಓಕೆ, ಸೊ ಇದೇ ರೀತಿಯೇ ಹಾಕ್ತಾ ಹೋಗಬೇಕಾಗುತ್ತೆ. ಓಕೆ, ಸೊ ಇದನ್ನು ನಾನು ಎರಡು ಪೀಸಸ್ಗಳನ್ನ ಸೇಮ್ ಇದೇ ರೀತಿಯೇ ಮಾಡಿಕೊಂಡು ಇವಾಗ ಹೊಲಿಗೆ ಹಾಕ್ತೀನಿ. ಸೊ ಅದಾದ ನಂತರ ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ ಸ್ಟೆಪ್ ಬೈ ಸ್ಟೆಪ್ಪು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಸೊ ನೋಡಿ, ಈ ರೀತಿ ಬೆಲ್ಟ್ ಥರ ಒಂದು ರೆಡಿ ಆಗಬೇಕಿದು. ಓಕೆ, ಸೊ ನಾವು ಇದಕ್ಕೆ ಬೆಲ್ಟ್ ಅಂತೀವಿ, ಬಟ್ ನಿಮ್ಮ ಕಡೆ ಏನಂತಾರಂತ ಗೊತ್ತಿಲ್ಲ. ಸೊ ಇದನ್ನು ಇವಾಗ ನಾನು ಇದೇ ರೀತಿಯೇ ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ಸ್ವಲ್ಪ ನಿಧಾನವಾಗಿ ನೋಡಿಕೊಂಡು ಸ್ವಲ್ಪ ಹೊಲಿಗೆ ಹಾಕಿ, ಫಿನಿಶಿಂಗ್ ಚೆನ್ನಾಗಿ ಬರದೇ ಹೋದರೆ ಇದು ಸೆಲ್ ಆಗೋದಿಲ್ಲ. ಸೊ ಹೀಗಾಗಿ ಫಿನಿಶಿಂಗ್ನ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಹೊಲಿಗೆ ಬರಬೇಕು, ಅದೇ ರೀತಿಯೇ ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನನ್ನ ರೆಗ್ಯುಲರ್ ವೀಡಿಯೋಸ್ಗಳು ಸ್ವಲ್ಪ ಬರೋದು ಕಷ್ಟ ಆಗಿತ್ತು, ಬಟ್ ಆದರೆ ಇನ್ಮೇಲಿಂದ ನಾನು ಟ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನಾನು ಆಲ್ಮೋಸ್ಟ್ ಸಾ ಇನ್ನೂ ಜಾಸ್ತಿ ಪ್ರಾಡಕ್ಟ್ಗಳು ಮಾಡಿ ತೋರಿಸೋಣ ಅಂತ ಹೇಳಿ. ಆ್ಯಂಡ್ ಇವಾಗ ರೀಸೆಂಟ್ಲಿ ಒಂದು ಎರಡು ಮೂರು ನನಗೆ ಆರ್ಡರ್ಸ್ ಕೂಡ ಬಂದಿದೆ. ಸೊ ಅದ್ರ ಬಗ್ಗೆ ಕೂಡ ತಿಳಿಸ್ತೀನಿ. ಸ್ವಲ್ಪ ಡಿಫ್ರೆಂಟ್ ಇದೆ ಅದು ಕೂಡ, ಸೊ ಒಂಥರ ಚಾಲೆಂಜಿಂಗ್ ಇದೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಇವಾಗ ನಾನು ಇದು ಇದು ರೀತಿ ನೋಡಿ ಇವಾಗ ಹೊಲಿಗೆ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಈ ರೀತಿ ನೀವು ಹೊಲಿಗೆ ಹಾಕ್ಕೋಬೇಕು. ಅದೇ ರೀತಿ ಇನ್ನೊಂದು ಏನು ನಾನು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಎರಡು ಪೀಸ್ ಇತ್ತಲ್ವ, ಸೊ ಎರಡು ಪೀಸನ್ನು ಕೂಡ ಇದೇ ರೀತಿಯೇ ನಾವು ಬೆಲ್ಟ್ ಥರ ಸ್ವಲ್ಪ ಹೊಲಿದು ಇಟ್ಕೋಬೇಕಾಗುತ್ತೆ. ಸೊ ಎರಡನೇ ಪೀಸ್ ಕೂಡ ನಾನಿಲ್ಲಿ ಹೊಲಿಗೆನ ಹಾಕ್ತಾಯಿದ್ದೀನಿ. ಓಕೆ, ಸೊ ಫಸ್ಟಿಗೆ ಇದನ್ನೇ ಹೊಲ್ಕೊಳ್ಳಿ, ನಂತರ ನಾನು ನೆಕ್ಸ್ಟ್ ಒಂದು ಥರ್ಡ್ ಪೀಸನ್ನು ಯಾವ ರೀತಿ ನಾವು ರೆಡಿ ಮಾಡ್ಬೇಕಂತ ತೋರಿಸ್ತೀನಿ. ಸೊ ಇಲ್ಲಿ ಇವಾಗ ನಾನು ಎರಡು ಪೀಸ್ಗಳನ್ನ ರೆಡಿ ಮಾಡ್ಕೊಂಡು ಆಗಿದೆ. ಸೊ ಇಲ್ಲಿ ನೋಡ್ಬೋದು. ಸೊ ಇವಾಗ ನೀವು ನೋಡ್ಬೋದು ಎರಡು ಪೀಸ್ಗಳನ್ನ ನಾನು ಈ ರೀತಿ ಮಧ್ಯದಲ್ಲಿ ಒಂದು ಮೇಲೆ ಒಂದು ಇಟ್ಬಿಟ್ಟು ಹೊಲಿಗೆ ಹಾಕ್ತಾಯಿದ್ದೀನಿ. ಸೇಮ್ ಅದೇ ರೀತಿ ನೀವು ಕೂಡ ಹೊಲಿಗೆನ ಹಾಕ್ಕೊಳ್ಳಿ. ಸೊ ನಂತರ ಇಲ್ಲಿ ನೋಡಿ, ಇದಾದಮೇಲೆ ನೋಡಿ ಇವಾಗ ನಾನು ಇಲ್ಲಿ ಹೊಲಿಗೆ ಹಾಕಿದ್ದೀನಿ ನೋಡಿ. ಸ್ಟಾರ್ಟಿಂಗಲ್ಲಿ ನಾವು ಒಂದ್ರ ಮೇಲಿಂದ ಇಡಬಾರ್ದು, ಸ್ವಲ್ಪ ಮಧ್ಯದಲ್ಲಿ ಒಂದು ಬೆಲ್ಟನ್ನು ಇನ್ನೊಂದು ಬೆಲ್ಟನ್ನು ಮಧ್ಯದಲ್ಲಿ ತೊಗೊಂಡು ಬಂದ್ಬಿಟ್ಟು ಹೊಲಿಗೆನ ಹಾಕಬೇಕಾಗತ್ತೆ. ಸೊ ಇವಾಗ ಇದು ರೆಡಿಯಾಗಿದೆ ನೋಡಿ, ಈ ರೀತಿ ಇದು ರೆಡಿ ಆಗಬೇಕು. ಸೊ ತುಂಬ ಚೆನ್ನಾಗಿ ಬರುತ್ತೆ ಇದು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬರುತ್ತೆ. ಕಾಟನ್ ಬಟ್ಟೆ ಇದ್ದರೆ ಅಥವಾ ಸ್ವಲ್ಪ ಸಿಲ್ಕ್ ಸಿಂಥೆಟಿಕ್ ಅಥವಾ ಈ ರೀತಿ ಬಟ್ಟೆ ಸ್ವಲ್ಪ ಇರಬೇಕು, ಸ್ಟಿಪ್ ಬರಬೇಕು ಅಷ್ಟೇ. ಓಕೆ, ಸೊ ಇಲ್ಲಿ ಈ ರೀತಿ ನಾನು ಇವಾಗ ಇದನ್ನು ಹೊಲ್ದಾಗಿದೆ. ಸೊ ಇವಾಗ ನಾವೇನು ಮಾಡೋಣ ಅಂದರೆ ಲೆಂತ್ ಒಂದು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಉದ್ದಕ್ಕೆ ಅಗಲಕ್ಕೆ, ಇದು ನೀವು ನೋಡ್ಬೋದು. ನಾವು ಉದ್ದಕ್ಕೆ ಇದನ್ನು ಇಪ್ಪತ್ತೈದು ಇಂಚು, ಅಗಲಕ್ಕೆ ಆರು ಇಂಚು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಸೊ ಇದನ್ನು ಇವಾಗ ಹೊಲಿಗೆ ಹಾಕ್ತಾಯಿದ್ದೀವಿ. ಈ ರೀತಿ ಒಂದು ಕಾರ್ನರಲ್ಲಿ ನಾನು ಜಸ್ಟ್ ಒಂದು ಅಳತೆ ಅಂತಲ್ಲ, ಅಂದಾಜಿನ ಮೇಲೆ ನೋಡ್ಕೊಂಬಿಟ್ಟು ಒಂದು ಇದನ್ನು ಫೋಲ್ಡ್ ಮಾಡಿಕೊಂಡು ಜಸ್ಟ್ ಹೊಲಿಗೆ ಹಾಕಬೇಕು. ಸೊ ಅದಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ, ಕೆಳಗಡೆ ಉದ್ದಕ್ಕೇನು ತೊಗೊಂಡಿದ್ವಲ್ವ ಇಪ್ಪತ್ತೈದು ಇಂಚು, ಸೊ ಅಲ್ಲಿ ಕೂಡ ಅದೇ ರೀತಿಯೇ ನಾವು ಫೋಲ್ಡ್ ಮಾಡಬೇಕಾಗುತ್ತೆ. ಸೊ ಫಸ್ಟಿಗೆ ನಾವು ಇವಾಗ ಫೋಲ್ಡ್ ಮಾಡೋಣ. ಫೋಲ್ಡ್ ಮಾಡಿ ತೋರಿಸ್ತೀನಿ, ನಿಮ್ಗೊಂದು ಐಡಿಯಾ ಬರುತ್ತೆ ಹೇಗೆ ನಾನು ಫೋಲ್ಡ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸೊ ಈ ರೀತಿ ಮೊದಲು ನಾನು ಸ್ಟಿಚ್ ಹಾಕ್ತಾ ಇದ್ದೀನಿ ಇವಾಗ. ಸೊ ಇಲ್ಲಿ ನೋಡ್ಬೋದು. ನಿಮಗೆ ಈ ಡಿಸೈನಲ್ಲಿ ಇನ್ನೂ ಹೆಚ್ಚಿನ ಏನಾದರೂ ಬೇರೆ ಬೇರೆ ಥರದ ಡಿಸೈನ್ಸ್ ಬೇಕು, ಸೇಮ್ ಇದೇ ಪ್ರಾಡಕ್ಟಲ್ಲಂದ್ರೂ ಕೂಡ ನನಗೆ ಹೇಳಿ. ಹಿಂದಿನ ವೀಡಿಯೋಸ್ಗಳಲ್ಲಿ ನೀವು ಹೇಳಿದ್ದೆ ಕೆಲವೊಂದು ಡಿಮ್ಯಾಂಡ್ಸ್ ಇತ್ತು ನಿಮ್ಮದು, ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಪ್ರಾಡಕ್ಟ್ಗಳನ್ನ ಅದರಲ್ಲಿ ತೋರಿಸಿ ಅಂತ. ಸೊ ಆ ಪ್ರಾಡಕ್ಟ್ ಆಯಾದು ಇನ್ನು ಮೇಲಿಂದ ನಾನು ಡೈಲಿ ಟು ಡೈಲಿ ವೀಡಿಯೋಸ್ಗಳನ್ನ ಹಾಕ್ತೀನಿ. ಸೊ ತಪ್ಪದೆ ವೀಡಿಯೋಸ್ಗಳನ್ನ ನೋಡಿ, ನಿಮಗೆ ಬೇಕಂದಿದ್ದ ಪ್ರಾಡಕ್ಟ್ಗಳನ್ನು ನೀವು ನಿಮ್ಮ ಬ್ರ್ಯಾಂಡಲ್ಲಿ ಲಾಂಚ್ ಮಾಡ್ತಾ ಹೋಗಿ. ಓಕೆ, ಮನೆ ಮಂದಿ ಎಲ್ಲ ಸೇರ್ಕೊಂಡಿದ್ದು ಹೊಲಿಬೋದು. ಆ್ಯಂಡ್ ಇವಾಗ ನಾನು ಮೂರು ಕಡೆಯೂ ನೋಡಿ ಇವಾಗ ಹೊಲ್ದ್ಬಿಟ್ಟು ಇವಾಗ ಚಿಕ್ಕ ಚಿಕ್ಕದು ಫ್ರಿಲ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇದೇನು ನಾನು ತೊಗೊಂಡಿದ್ದೀನಿ, ಇದು ಜಸ್ಟ್ ಹಾಗೇ ನಾವು ಬ್ಲೌಸಿಗೆ ಗೊಂಡೆಗೆ ಹಾಕೋಕೆ ಹಾಕ್ತೀವಲ್ವ, ಸೊ ಅದನ್ನು ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಅದನ್ನು ಯೂಸ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿದ್ದು ಪ್ರಾಡಕ್ಟ್ ರೆಡಿಯಾಗಿದೆ. ಆ್ಯಂಡ್ ಇಲ್ಲಿ ನಾನು ಜಾಸ್ತಿ ದುಡ್ಡು ಖರ್ಚು ಮಾಡಿಲ್ಲ, ಆ್ಯಂಡ್ ಜಸ್ಟ್ ಇಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಹತ್ತು ರೂಪಾಯಿಗೆ ಒಂದು ಮೀಟ್ರ್ ಬರುತ್ತೆ. ಇದು ನಾನು ಹಾಕ್ತಿರೋಂಥ ಲೇಸಲ್ಲ ಇದು, ಇದನ್ನು ಬ್ಲೌಸಿಗೆ ಹಿಂದ್ಗಡೆ ಡೋರಿ ಕಟ್ಟೋಕೆ ಯೂಸ್ ಮಾಡ್ತೀವಲ್ವ, ಸೊ ಅದನ್ನು ಯೂಸ್ ಮಾಡಿದ್ದೀನಿ. ಅದನ್ನು ಯೂಸ್ ಮಾಡಿದರೂ ಕೂಡ ತುಂಬ ಈಸಿಯಾಗಿ ಸೆಲ್ ಆಗುತ್ತೆ, ನೋಡೋಕ್ಕೂ ಕೂಡ ಇದು ಚೆನ್ನಾಗಿರುತ್ತೆ ಮತ್ತು ಪ್ರೈಸ್ ಕೂಡ ನಮ್ಮದು ಇನ್ವೆಸ್ಟ್ಮೆಂಟು ತುಂಬ ಕಡಿಮೆ ಆಗುತ್ತೆ. ಆ್ಯಂಡ್ ನೋಡಿ, ಇವಾಗ ನಾನು ಇಲ್ಲಿ ಎರಡು ಬೆಲ್ಟಿಗೂ ಕೂಡ ಹಾಕಿದ್ದೀನಿ ಸೇಮ್ ಅದನ್ನೇ. ಓಕೆ, ನೀವು ಇಲ್ಲಿ ನೋಡ್ಬೋದು. ಸೊ ಅದೇ ರೀತಿಯೇ ಇವಾಗ ನಾನು ಏನು ಒಂದು ಪೀಸ್ ಲೆಂತ್ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದಕ್ಕೂ ಕೂಡ ನಾನು ಕೆಳಗಡೆ ನೋಡಿ ಈ ರೀತಿ ಹೊಲಿಗೆ ಹಾಕಿದ್ದೀನಿ. ಆ ಸೇಮ್ ಲೇಸ್ ಥರನೇ ಕಾಣಿಸ್ತಾ ಇದೆ ನೋಡೋದಕ್ಕಿದು. ಆ್ಯಂಡ್ ಇವಾಗ ಚಿಕ್ಕ ಚಿಕ್ಕದು ಒಂದು ಪ್ಲೇಟ್ಸ್ ಮಾಡ್ತಾ ಹೋಗಬೇಕಾಗುತ್ತೆ. ಹಿಂದ್ಗಡೆ ಇರುವಂಥ ಭಾಗ ನೋಡಿ ನೋಡಿ ಅದನ್ನು ಬಿಟ್ಬಿಟ್ಟು ಮುಂದ್ಗಡೆ ಇರುವಂಥದ್ದು ಈ ರೀತಿ ಭಾಗವನ್ನು ತೊಗೊಂಡು ಚಿಕ್ಕ ಚಿಕ್ಕ ಪ್ಲೇಟ್ ಮಾಡ್ತಾ ಹೋಗಬೇಕು. ಪ್ಲೇಟ್ ಸೈಜ್ ಏನಿರೋದಿಲ್ಲ ಸ್ನೇಹಿತರೆ. ಸೊ ನೀವು ನಿಮ್ಮ ಒಂದು ಅಂದಾಜು ನೋಡಿಕೊಂಡು ತುಂಬ ಚಿಕ್ಕ ಚಿಕ್ಕ ಪ್ಲೇಟ್ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಗಲಕ್ಕೆ ಜಾಸ್ತಿ ಯೂಸ್ ಮಾಡಿಬಿಡಿ, ತುಂಬ ಚಿಕ್ಕ ಚಿಕ್ಕದು. ಓಕೆ, ಎಷ್ಟು ಸ್ಮಾಲ್ ಹಾಕ್ತಿರೋ ಅಷ್ಟೇ ಚೆನ್ನಾಗಿದು ಪ್ರಾಡಕ್ಟ್ ರೆಡಿ ಆಗುತ್ತೆ. ಸೊ ನಾನಿವಾಗ ಸ್ವಲ್ಪ ನಿಧಾನವಾಗಿ ಮಷೀನಲ್ಲಿ ಇಟ್ಕೊಂಡು ಇದನ್ನು ಸಣ್ಣ ಸಣ್ಣ ಸ್ಟಿಪ್ಸ್ ಅಂದರೆ ಪ್ಲೇಟ್ಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನಿಮಗಿದು ಆಗಲ್ಲ ಹೊಸಬ್ರು ಇದ್ದೀರಿ ಅಂತಂದರೆ ಸೂಜಿ ದಾರ ಇರುತ್ತಲ್ವ, ಸೊ ಅದರಿಂದ ಫಸ್ಟಿಗೆ ನೀವು ಪ್ಲೇಟ್ಸ್ ಮಾಡಿಕೊಂಡು ಮೊದಲು ಹೊಲ್ಕೊಳ್ಳಿ, ನಂತರ ಮಷಿನ್ ಯೂಸ್ ಮಾಡಿ. ಓಕೆ, ಸೊ ಇವಾಗ ನಾನು ಇದನ್ನು ಮೇಲೆ ಹೊಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ನಿಧಾನವಾಗಿ ಮಷೀನಲ್ಲಿ ಚಿಕ್ಕ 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 ಪ್ಲೇಟ್ಗಳನ್ನ ಮಾಡ್ತಾ ಹೋಗಿ. ಇದು ಕಾಟನ್ ಬಟ್ಟೆ ಅಲ್ವಾ, ಹೀಗಾಗಿ ಇದು ಸ್ಲಿಪ್ ಆಗ್ತಾ ಇಲ್ಲ, ತುಂಬ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಬರ್ತಾ ಇದೆ. ಸೊ ಅದೇ ರೀತಿಯೇ ಇವಾಗ ನೀವು ಕೂಡ ಸೇಮ್ ಸ್ಟಾರ್ಟಿಂಗಲ್ಲಿ ನೀವು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂದರೆ ಕಾಟನ್ ಬಟ್ಟೆ ಯೂಸ್ ಮಾಡಿ. ಬೇಕಂದರೆ ಇದನ್ನ ಡೆಕೋರೇಟ್ ಕೂಡ ಮಾಡ್ಕೋಬೋದು ನೀವು ಬಟ್ಟೆನ. ಓಕೆ, ಬಟ್ ಡೆಕೋರೇಟ್ ನಾನು ಮಾಡಿ ತೋರಿಸ್ತಲ್ಲ, ತುಂಬ ಸಿಂಪಲ್ಲಾಗಿ ನಾನು ಇಲ್ಲಿ ಹೊಲ್ದು ತೋರಿಸ್ತಾ ಇದ್ದೀನಿ. ಬಟ್ ನಿಮಗೆ ಇನ್ನೂ ಸ್ವಲ್ಪ ಕ್ರಿಯೇಟಿವಿಟಿ ಇರುವಂಥ ಡಿಸೈನ್ಸ್ಗಳು ಬೇಕು ಅಂತಂದರೆ ಸೊ ಡೆಫಿನೆಟ್ಲಿ ಈ ಒಂದು ವೀಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಸೊ ಇದ್ರ ಬಗ್ಗೆ ನಾನು ಇನ್ನೂ ಸ್ವಲ್ಪ ಡೀಟೇಲಾಗಿ ಇನ್ನೂ ಹೆಚ್ಚಿನ ಡಿಸೈನ್ಗಳನ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇದು ಸೇ ಕೇವಲ ನೀವು ಇದೊಂದೇ ಪ್ರಾಡಕ್ಟನ್ನು ಇಟ್ಕೊಂಡು ಗೋಲು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗಳನ್ನ ನೀವು ಯೂಸ್ ಮಾಡಿಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಸೊ ಇದು ಎಲ್ಲ ಸೀಸನಲ್ಲೂ ಸೆಲ್ ಆಗುತ್ತೆ ಆ್ಯಂಡ್ ಎಲ್ಲರೂ ಕೂಡ ತಗೋತಾರೆ. ನೀವು ಇದಕ್ಕೋಸ್ಕರ ತುಂಬ ಪರದಾಡಬೇಕಾಗಿಲ್ಲ ಸೆಲ್ ಮಾಡಬೇಕಂತ, ಇದು ಈಸಿಲಿ ಸೆಲ್ ಔಟ್ ಆಗುತ್ತೆ. ಬಟ್ ಆದರೆ ಫಿನಿಶಿಂಗ್ ಚೆನ್ನಾಗಿರಬೇಕು ಹೊಲ್ದಿರೋದು. ಓಕೆ, ಸೊ ಇವಾಗ ನಾನು ಹೊಲಿಗೆ ಹಾಕಿ ಆಗಿದೆ. ಸೊ ಇವಾಗ ನೀವು ನೋಡ್ಬೋದು ನೋಡಿ, ತುಂಬ ಚಿಕ್ಕ ಚಿಕ್ಕ ಪ್ಲೇಟನ್ನು ನಾನು ಮಾಡಿದ್ದೀನಿ. ಕಾಟನ್ ಬಟ್ಟೆ ನೀವು ಯೂಸ್ ಮಾಡ್ಬೋದು, ಮಲ್ಟಿಪಲ್ ಕಲರ್ಗಳು ಯೂಸ್ ಮಾಡ್ಬೋದು, ಅಥವಾ ಆಲ್ರೆಡಿ ಡೆಕೋರೇಟೆಡ್ ಇರುವಂಥ ಬಟ್ಟೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಈ ರೀತಿ ಚಿಕ್ಕ ಚಿಕ್ಕ ಪ್ಲೇಟ್ ಮಾಡಿ ಹೊಲ್ದು ಆಗಿದೆ. ಸೊ ಇವಾಗ ನಾವು ಏನು ಮಾಡಬೇಕು ಅಂತಂದರೆ, ಏನು ನಾವು ಆಲ್ರೆಡಿ ಎರಡು ಬೆಲ್ಟ್ಗಳನ್ನ ಯೂಸ್ ಮಾಡಿದ್ವಲ್ವ, ಆ ಬೆಲ್ಟ್ಗಳನ್ನ ನಾನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡಿ, ಯಾಕಂದರೆ ಆ ಮೇನ್ ಇರೋದೇ ಅದು. ಸೊ ಅದರಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಆದರೆ ಚೆನ್ನಾಗಿ ಬರೋದಿಲ್ಲ ಪ್ರಾಡಕ್ಟು. ಸೊ ಇವಾಗ ಒಂದು ಸಾರಿ ನಾನು ಫೈನಲಿ ಇನ್ನೊಂದು ಸಾರಿ ಹೊಲಿಗೆನ ಹಾಕ್ತಾಯಿದ್ದೀನಿ ಇದನ್ನು. ಇವಾಗ ನೀವು ನೋಡ್ಬೋದು, ಇದು ಇವಾಗ ಈ ರೀತಿ ರೆಡಿಯಾಗಿದೆ. ಓಕೆ, ಸೊ ಇದಾದಮೇಲೆ ನಾವೆರಡು ಬೆಲ್ಟ್ ಏನು ಹಾಕು ಇಟ್ಕೊಂಡಿದ್ವಲ್ಲ, ಆ ಬೆಲ್ಟನ್ನು ಇವಾಗ ಇದಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ತುಂಬ ಸಿಂಪಲ್ಲಾಗಿ ನೀವೇನು ಮಾಡ್ಕೊಂಡ್ರೆ ಇದನ್ನು ನೋಡಿ ಇಲ್ಲಿ ಕಾರ್ನರಲ್ಲಿ ಕೂಡ ನಾನು ಇದನ್ನು ಮರ್ತುಬಿಟ್ಟಿದ್ದೆ. ಸೊ ಇದನ್ನು ಕೂಡ ಆ್ಯಡ್ ಮಾಡಿ, ಎಲ್ಲೆಲ್ಲಿ ನಿಮ್ಗೆ ಅನಿಸುತ್ತೆ ಸ್ವಲ್ಪ ಕ್ರಿಯೇಟಿವಿಟಿ ಮಾಡ್ಬೋದು ಅಂದರೆ ಸ್ವಲ್ಪ ಮಾಡಿ. ಓಕೆ, ಸೊ ಇಲ್ಲಿ ಕಾರ್ನರಲ್ಲಿ ಕೂಡ ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗನ್ನಿಸ್ತು. ಸೊ ಹೀಗಾಗಿ ಇಲ್ಲಿ ಕೂಡ ನಾನು ಸೇಮ್ ಅದೇ ಒಂದು ದಾರವನ್ನು ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಇಂಥ ಬಟ್ಟೆಗಳಿಗೆ ಕೇವಲ ನೀವು ಗೋಲ್ಡನ್ ಒಂದು ಲೇಸ್ಗಳನ್ನ ಯೂಸ್ ಮಾಡ್ಬೋದು. ಅದಿಲ್ಲ ಅಂದರೆ ನಾರ್ಮಲಿ ಇದು ಈ ರೀತಿ ಇದೆ ಅಲ್ವಾ, ಬ್ಲೌಸ್ಗೆ ನಾವು ಡೋರಿ ಯೂಸ್ ಮಾಡ್ತೀವಿ, ಅದನ್ನು ಕೂಡ ಯೂಸ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟಾರ್ಟಿಂಗಲ್ಲಿ ತುಂಬ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟಾರ್ಟ್ ಮಾಡಿ. ಸೊ ಇವಾಗ ನಾನು ಸ್ಟಿಚ್ ಮಾಡಿ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ ಅಂತ. ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನ ಕಟ್ ಮಾಡ್ಕೊಳ್ಳಿ. ಓಕೆ, ಸೊ ನಾನಿಲ್ಲಿ ಕೆಲವರು ಹೇಳ್ತಾ ಇದ್ರಿ ನೀವು ಮ್ಯೂಸಿಕ್ ಹಾಕಿ ಸಾಕು, ಇದಕ್ಕೆ ವೀಡಿಯೋಸ್ಗಳಿಗೆ ಮಾತನಾಡೋ ಅವಶ್ಯಕತೆ ಇಲ್ಲ ಅಂತ. ಬಟ್ ಕೆಲವರಿಗೆ ಮ್ಯೂಸಿಕ್ ನೋಡಿದರೆ ಸ್ವಲ್ಪ ಅಷ್ಟೊಂದು ಅರ್ಥ ಆಗಲ್ಲ. ಸೊ ಹೀಗಾಗಿ ನಾನು ಸ್ವಲ್ಪ ಹೇಳ್ತಾ ಇರ್ತೀನಿ. ಸ್ವಲ್ಪ ಇದು ಹೇಗಿರುತ್ತೆ ಅಂದರೆ ಕೆಲವ್ರಿಗೆ ಬೇಗ ಅರ್ಥ ಆಗಲ್ಲ, ಕೆಲವ್ರಿಗೆ ಬೇಗ ಅರ್ಥ ಆಗುತ್ತೆ. ಸೊ ಸ್ಟಿಚಿಂಗ್ ಬರದೇ ಇರೋರಿಗಂತೂ ಇನ್ನೂ ಸ್ವಲ್ಪ ಕಷ್ಟನೇ. ಸೊ ಹೀಗಾಗಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿರ್ತೀನಿ ಅಷ್ಟೇ. ಓಕೆ, ಆ್ಯಂಡ್ ಇಲ್ಲಿ ನೋಡಿ ಎರಡೂ ಕಡೆಯೂ ಕೂಡ ಸೇಮ್ ಅದೇ ಲೇಸನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇವಾಗ ರೆಡ್ ಕಲರ್ ಯೂಸ್ ಮಾಡಿದ್ದೀನಿ, ನೀವು ಯೆಲ್ಲೋ ಕಲರ್ ಯೂಸ್ ಮಾಡಿ, ಬ್ಲೂ ಕಲರ್ ಯೂಸ್ ಮಾಡಿ, ಗ್ರೀನ್ ಕಲರ್ ಯೂಸ್ ಮಾಡಿ, ತುಂಬ ಡಾರ್ಕ್ ಕಲರು ಮಲ್ಟಿಪಲ್ ಕಲರ್ಸ್ಗಳನ್ನ ಯೂಸ್ ಮಾಡ್ಬೋದು. ಓಕೆ, ಸೊ ಆ ರೀತಿ ನೀವು ಯೂಸ್ ಮಾಡ್ಕೊಂಡು ಇದನ್ನ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ ಇವಾಗ ಇದು ರೆಡಿಯಾಗಿದೆ. ಸೊ ಇದು ನೋಡೋದಕ್ಕೆ ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಕಂಪ್ಲೀಟ್ ನಾನು ಹೊರಗಡೆ ಈ ರೀತಿ ಯೂಸ್ ಮಾಡಿದ್ದೀನಿ ಲೇಸ್ನ. ಸೊ ಇಲ್ಲಿ ನಾವು ಎರಡು ಬೆಲ್ಟ್ ಏನು ತೊಗೊಂಡಿದ್ವಿ ಅದನ್ನು ನಾವು ಮಧ್ಯದಲ್ಲಿ ಇಟ್ಕೊಂಡು ಹೊಲಿಗೆ ಹಾಕಬೇಕಾಗುತ್ತೆ. ಸೊ ಇದು ನಿಮ್ಗೆ ಅಳತೆ ಹೇಳ್ಬೇಕಂತಂದರೆ ಇದನ್ನು ಮೊದಲು ಈ ರೀತಿ ನೀವು ಫೋಲ್ಡ್ ಮಾಡಿ, ಈ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಓಕೆ, ಸೊ ಫೋಲ್ಡ್ ಮಾಡಿದ ಮೇಲೆ ಮಧ್ಯದಲ್ಲಿ ನಮಗೆ ಎಲ್ಲಿ ಪಾಯಿಂಟ್ ಅನ್ನಿಸ್ತಾ ಇದೆ ಅಲ್ಲಿನೇ ನಾವು ಅವೆರಡು ಬೆಲ್ಟ್ಗಳನ್ನ ಹಾಕಿಬಿಟ್ಟು ಜೋಡಿಸಿ ಹೊಲಿಗೆ ಹಾಕಬೇಕು. ಓಕೆ, ಸೊ ಇವಾಗ ನಾನು ನೋಡಿ ತೋರಿಸ್ತಾ ಇದ್ದೀನಿ ಈ ರೀತಿ ಮಧ್ಯದಲ್ಲೇ ನೋಡ್ಕೊಂಬಿಟ್ಟು ಅಲ್ಲಿ ನಾವು ಅವೆರಡು ಬೆಲ್ಟ್ಗಳನ್ನ ಹಾಕಿಬಿಟ್ಟು ಈ ರೀತಿ ಸ್ಟಿಚ್ ಮಾಡಬೇಕು. ಓಕೆ, ಸೊ ನಾನಿವಾಗ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಧ್ಯದಲ್ಲಿ ಒಂದು ಸಾರಿ ಮೆಜರ್ಮೆಂಟ್ ನೋಡ್ಕೊಂಬಿಟ್ಟು ಸೊ ನಂತರ ನಿಧಾನವಾಗಿ ಸ್ವಲ್ಪ ಹೊಲಿಗೆನ ಹಾಕಬೇಕು. ನೋಡಿ ಒಂದ್ಸರಿ ಫಿನಿಶಿಂಗ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದು ಆ್ಯಕ್ಚುಲಿ. ನೋಡಿ ಈ ರೀತಿ ಮಧ್ಯದಲ್ಲಿನೇ ಜಸ್ಟ್ ಒಂದೆರಡು ಸ್ಟಿಚ್ ಹಾಕಿದರೆ ಸಾಕಾಗುತ್ತೆ. ಇದು ರೆಡಿ ಮಾಡೋದಕ್ಕೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಅಂತ ಸ್ವಲ್ಪ ಟೈಮ್ ತೊಗೊಂಡಿದೆ. ಬಟ್ ಆದರೆ ನೀವು ಇದನ್ನು ಒಂದು ಸಾರಿ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಇದನ್ನು ಮಾರೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಸೊ ಇದು ಬೇಗನೆ ಆಗುತ್ತೆ. ಆ್ಯಕ್ಚುಲಿ ಒಂದು ಫೈವ್ ಮಿನಿಟ್ಸು ಅಥವಾ ಒಂದು ಏಳು ಎಂಟು ಎಂಟು ನಿಮಿಷದ ಒಳಗಡೆ ಒಂದು ಪ್ರಾಡಕ್ಟ್ ರೆಡಿ ಆಗುತ್ತೆ. ಸೊ ಇವಾಗ ನಾನು ಬೆಲ್ಟ್ ಹಾಕಿ ಆಗಿದೆ. ಸೊ ಕಾರ್ನರ್ ಇನ್ನೊಂದು ತುದಿ ಇದೆಯಲ್ವಾ, ಆ ತುದಿನ ಇಲ್ಲಿ ನೋಡಿ ಈ ರೀತಿ ಪಾಯಿಂಟಿಗೆ ಕೊನೆ ಪಾಯಿಂಟಿಗೆ ಓಕೆ ಹಾಕ್ಬಿಟ್ಟು ಮತ್ತೆ ಇಲ್ಲಿ ಹೊಲಿಗೆ ಹಾಕಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದು ನೋಡಿ. ಈ ರೀತಿ ಹಾಕ್ಬಿಟ್ಟು ನಾನು ಎರಡೂ ಕಡೆ ಇವಾಗ ಹೊಲಿಗೆನ ಹಾಕ್ತೀನಿ. ಸೊ ಇವಾಗ ನೋಡಿ ಈ ರೀತಿ ನಿಧಾನವಾಗಿ ಸ್ಟಿಚ್ ಮಾಡ್ತಾ ಹೋಗಬೇಕು.
ನೋಡಿ. ಸೊ ನೋಡಿದ ಮೇಲೆ ನಿಮಗೆ ತುಂಬ ಖುಷಿಯಾಗುತ್ತೆ. ಆ್ಯಕ್ಚುಲಿ ಇದು ತುಂಬ ಚಿಕ್ಕ ಪ್ರಾಡಕ್ಟು, ಬಟ್ ಆದರೆ ನಾವು ಈ ಪ್ರಾಡಕ್ಟ್ಗಳನ್ನ ತುಂಬ ಸೆಲ್ ಮಾಡ್ಬೋದು. ಓಕೆ, ಸೊ ನೋಡಿ ಈ ರೀತಿ ಇವಾಗ ಒಂದು ಕಡೆ ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದು ಕಡೆ ಕೂಡ ಅದೇ ರೀತಿ ನಾವು ಕೊನೆ ಭಾಗದಲ್ಲಿ ಹಾಕ್ಕೊಂಡ್ಬಿಟ್ಟು ನಂತರ ಅದನ್ನು ಸ್ಟಿಚ್ ಮಾಡ್ತೀನಿ. ಓಕೆ, ಒಳಭಾಗದಲ್ಲಿ ಸ್ಟಿಚ್ ಮಾಡಬೇಕು, ನೋಡೋದಕ್ಕಿದು ಈ ರೀತಿ ಕಾಣಿಸ್ಬೇಕು. ಓಕೆ, ಯಾರಿಗೆ ಹೊಲಿಗೆ ಬರೋಲ್ಲಪ್ಪ ಅಂತಂದರೂ ಕೂಡ ಈ ರೀತಿ ಪ್ರಾಡಕ್ಟ್ಗಳನ್ನ ನೀವು ಸ್ವಲ್ಪ ಪ್ರಾಕ್ಟೀಸಿಂದ ಮಾಡ್ಬೋದು. ಓಕೆ, ಸೊ ಯಾರ ಕೆಳಗೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಓಕೆ ಮನೇಲೇ ಇದ್ದೀವಿಪ್ಪ ಅಂದರೆ ಸೊ ಈ ರೀತಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ. ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಆದರೆ ಒಂದು ಸಾರಿ ನಿಮ್ಮ ಬಿಸ್ನೆಸ್ ಸೆಟಪ್ ಆಯ್ತಂದರೆ ಸೊ ಯಾರ ಮುಂದೆ ಕೂಡ ನೀವು ಕೈ ಚಾಚೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡ್ಬೋದು ಈ ರೀತಿ ಇದು ಪ್ರಾಡಕ್ಟ್ ಇವಾಗ ಕಾಣಿಸ್ತಾ ಇದೆ. ಸೊ ಫೈನಲ್ ಲುಕ್ ನಾನು ನಿಮಗೆ ತೋರಿಸೋದಾದರೆ ಸ್ನೇಹಿತರೆ, ಇದು ಕೃಷ್ಣನ ವಸ್ತ್ರ ಅಂತ ಹೇಳ್ತೀವಿ. ಇದನ್ನು ಪೂಜೆಗೆ ಯೂಸ್ ಮಾಡ್ತೀವಿ ನಾಳೆ ಕೃಷ್ಣ ಜನ್ಮಾಷ್ಟಮಿಗೆ. ಸೊ ಇದನ್ನು ನೀವು ತುಂಬ ಕಲರ್ಸ್ಗಳಲ್ಲಿ ಸ್ಟಾರ್ಟ್ ಮಾಡಿ ಇದನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಎಲ್ಲ ಸೀಸನಲ್ಲೂ ಕೂಡ ಇದು ಸೆಲ್ ಆಗುತ್ತೆ. ಇದು ಪೂಜೆಗೆ ವಸ್ತ್ರವನ್ನು ಯೂಸ್ ಮಾಡುವಂಥದ್ದು. ಸೊ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಆತ್ಮೀಯರೊಂದಿಗೆ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ನಿಮ್ಮೆಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮಸ್ಕಾರ.